ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ರೆಡ್ ತಾರಾಮ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಮಂತ್ರ ಏನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ನೋಡೋದಾದರೆ, ನಿಮಗೆ ರಿಲೇಷನ್ಶಿಪ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇಲ್ಲ ನೀವೊಂದು ಹುಡುಗ ಹುಡುಗಿಯಾಗಿ ನಿಮ್ಮ ಪ್ರೇಮ ಸಂಬಂಧದಲ್ಲಿ ಥರ್ಡ್ ಪಾರ್ಟಿ ಇಶ್ಯೂ ಇದ್ದರೆ, ಇಲ್ಲ ಗಂಡ ಹೆಂಡತಿ ಮಧ್ಯೆ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಬಳಸ್ಬೋದಾಗಿದೆ. ಮತ್ತು ಈ ಮಂತ್ರನ ಬ್ಯೂಟಿಗೆ ಬಳಸ್ಬೋದಾಗಿದೆ. ಈ ಮಂತ್ರವನ್ನು ಚಾಂಟ್ ಮಾಡ್ತಾ ಮಾಡ್ತಾ ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ, ನೀವು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ, ತುಂಬಾ ಚಾರ್ಮಾಗಿ ಕಾಣ್ತೀರಾ, ತುಂಬಾ ಇಂಪ್ರೆಸ್ ಮಾಡ್ತೀರಾ ಜನಗಳನ್ನ. ನಿಮ್ಮ ಔರ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಸ್ಪೆಷಲಿ ಲವ್ ಕೇಸ್ನಲ್ಲಿ ಈ ಮಂತ್ರ ತುಂಬಾ ವರ್ಕ್ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಏನೂ ಸರಿ ಇಲ್ಲ, ರೊಮ್ಯಾನ್ಸ್ ಇಲ್ಲ, ಸರಿಯಾಗಿ ಮಾತಾಡ್ತಿಲ್ಲ, ತುಂಬ ತಿಂಗಳುಗಳೇ ಆಯಿತು ಮಾತು ಬಿಟ್ಟು ಅನ್ನೋರು ಕೂಡ ಈ ಮಂತ್ರನ ಬಳಸ್ಬೋದಾಗಿದೆ. ಹುಡುಗ ಹುಡುಗಿ ಮಧ್ಯೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರು ಕೂಡ ಈ ಮಂತ್ರನ ಬಳಸ್ಬೋದಾಗಿದೆ. ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಯಾವುದಕ್ಕೆ ಬೇಕಾದರೂ ಈ ಮಂತ್ರನ ಬಳಸ್ಕೊಂಡು ಅಟ್ರ್ಯಾಕ್ಟ್ ಮಾಡ್ಬೋದಾಗಿದೆ. ನಿಮ್ಮ ಹೆಲ್ತ್, ವೆಲ್ತ್, ಲವ್, ಬ್ಯೂಟಿಗೆ ಬೇಕಾದರೂ ಈ ಮಂತ್ರನ ಯೂಸ್ ಮಾಡ್ಕೋಬೋದಾಗಿದೆ. ವಿಶೇಷವಾಗಿ ಈ ಮಂತ್ರ ಲವ್ ಮತ್ತು ಬ್ಯೂಟಿ ವಿಷಯದಲ್ಲಿ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಈ ಮಂತ್ರ ಬಂದು ಹೀಗಿರುತ್ತೆ, ಓಂ ತಾರೆ ತಮ್ ಸೋಹ ಅಂತ. ನೀವು 108 ಸಲ ಚಾಂಟ್ ಮಾಡಬೇಕು, ಇಲ್ಲ ಕೇಳ್ಬೋದಾಗಿದೆ. ಪೀರಿಯಡ್ ಟೈಮಲ್ಲಿ ಮಾಡ್ಬೋದಾ ಅಂದರೆ ಹೌದು, ಖಂಡಿತವಾಗಿ ಚಾಂಟ್ ಮಾಡ್ಬೋದಾಗಿದೆ. ಈ ಮಂತ್ರವನ್ನು ನೀವು 41 ದಿನ ಇಲ್ಲ 21 ದಿನ ಜಪಿಸಬೇಕಾಗುತ್ತೆ. ಒಂದಿನ ಕೂಡ ಸ್ಕಿಪ್ ಆಗಬಾರ್ದು. ನೀವು ಈ ಮಂತ್ರವನ್ನು ಬೆಳಿಗ್ಗೆ ಸಂಜೆ ಚಾಂಟ್ ಮಾಡಬೇಕಾಗುತ್ತೆ. ಈ ಮಂತ್ರವನ್ನು ನಾವು ಜಪಿಸೋದ್ರಿಂದ ನಾವು ನಮಗೆ ಬೇಕಾದ ಎಲ್ಲ ವಸ್ತುವನ್ನು ಏನು ಬೇಕಾದರೂ ಅದನ್ನು ನಾವು ಆಕರ್ಷಣೆ ಮಾಡಬಹುದಾಗಿದೆ ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.